ಹಾಯ್ ಹಲೋ ನಮಸ್ಕಾರ, welcome back to my channel. ನಾನು ನಿಮ್ಮ Kumuda Lokesh. ನಾವಿವತ್ತು ಬೆಂಗಳೂರಿಂದ ಪಾಂಡವಪುರಕ್ಕೆ ಹೋಗ್ತಾ ಇದ್ದೀವಿ. ಪಾಂಡವಪುರದಲ್ಲಿ ಒಂದು ಮದುವೆ ಇದೆ, ಅಲ್ಲಿ ಹೋಗ್ತಿದ್ದೀವಿ. ಮದುವೆ ನಮ್ಮ ಬಸ್ಸಲ್ಲಿ ನಾವು ಬಸ್ಸಲ್ಲಿ ಹೋಗ್ತೀವಿ. ಗಾಡಿ ನಾವು ಜರ್ನಿ ಮಾಡಿದ್ವಿ. ಆಮೇಲೆ ನಮ್ಮ ಬಸ್ಸಲ್ಲಿ
ಒಳ್ಳೆ ಯಾವ್ದೋ ಫಾರಿನ್ ಹುಡುಗ ಕಾಣಂಗ್ ಕಾಣ ಫಾರಿನ್ ಹುಡುಗನ್ ತರ ಕಾಣಿಸ್ತಾ ಇರೋದು.
ಬ್ಯಾಗ್ನೂರಿಂದ ಸ್ಟ್ರೈಟ್ ಹೋಗ್ತಾ ಇದ್ದಾನೆ, ಬರ್ತಾ ಇಲ್ಲ. ಅಲ್ಲಿ ಹೋಗ್ತಾ ಇದ್ದೀನಿ, ಅಲ್ಲಿ ಅಲ್ಲಿದ್ದೀನಿ ನಾನು ಅಂದ್ಕೊಂಡು ಹೋಗ್ತಿದ್ದಾನೆ ನೋಡಿ.
ವಾ,
ಅಲ್ಲಿ ಹೋಗ್ತಿದ್ದಾನೆ ಅಂತ ಆಮೇಲೆ ನನ್ನ ಕೊಂಡು
ಸುಮ್ನಿರು ಸುಮ್ನಿರಮ್ಮ, ಸುಮ್ಗಿರು ಸುಮ್ಗಿರ್ರಿ. ಲಾಸ್ ಮಾಡ್ಕೊಂಡ್ರೆ ಇಪ್ಪತ್ತು ರೂಪಾಯಿನಾ?
ಪಾಂಡವಪುರ ತಲುಪಿದ್ವಿ. ಪಾಂಡವಪುರ ತಲುಪಿ ಮದುವೆ ಮನೆ ಚೌಟ್ರಿ ಹತ್ರನೂ ಬಂದ್ವಿ. ಬರೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗೋಗಿತ್ತಲ್ಲ, ನಾವು ಫಸ್ಟು ಊಟಕ್ಕೆ ಹೋಗ್ಬಿಟ್ವಿ. ಊಟ ಮುಗಿಸ್ಕೊಂಡು ರೆಡಿ ಆದ್ರಾಯಿತು ಅಂಥೇಳಿ ಹೋಗಿ, ತಿಂಡಿ ಏನೂ ಇರಲಿಲ್ಲವಲ್ಲ, ಹಾಗಾಗಿ ಕಂಪ್ಲೀಟಾಗಿ ಊಟನೇ ಮುಗಿಸಿದ್ವಿ. ಆಮೇಲೆ ಆಮೇಲೆ ರೂಮಿಗೆ ಬಂದ್ವಿ. ಊಟ ಮುಗಿಸ್ಕೊಂಡು ರೂಮಿಗೆ ಬಂದ್ವಿ. ಅಮ್ಮ ಬಂದಿದ್ದರು, ಅಮ್ಮ, ಚಿಕ್ಕಮ್ಮ, ಅಜ್ಜಿ ಎಲ್ಲರೂ ಇದ್ದರು. ಎಲ್ಲ ಎಲ್ಲ ತೊಗೊಂಡು ಬಂದಿದ್ದ ಬಟ್ಟೆನೆಲ್ಲ ಸೀರೆ ಹಾಕ್ಕೊಂಡು ಎಲ್ಲ ರೆಡಿ ಆದರು. ಫೈನಲ್ ನನ್ನ ಮಗ ಬಟ್ಟೆ ಹಾಕೋಬೇಕು ಈಚೆ ಹೋಗು ಅಂದಾಗ ಹೋಗಲ್ಲ, ಎಲ್ಲೋ ಸೈಡಲ್ಲಿ ಪಾಪ ಒಬ್ಬನೇ ಕೂತಿದ್ದ ಬೇಜಾರು ಮಾಡಿಕೊಂಡು. ಆಮೇಲೆ ನಾನು ಕರೆದೆ ಅವನನ್ನು, ಬಾರೋ ಅಂತ ಹೇಳಿ. ಆವಾಗ ಒಳಗಡೆ ಬಂದ ಅವನು. ಊಟ ಮುಗಿಸಿ ಅವನದೊಂದು ಹ್ಯಾಬಿಟ್ ಇದೆ, ಒಂದು ಬಾಟ್ಲಿ ನೀರನ್ನ ಇಟ್ಕೊಂಡು ನಿಂತ್ಕೊಂಬಿಡೋದು. ಎಲ್ಲ ರೆಡಿಯಾಗಿ ಬಂದ್ವಿ. ಇಲ್ಲಿ ರಿಸೆಪ್ಷನ್ ನಡೀತಾ ಇತ್ತು. ನಾವು ಬರೋಷ್ಟೊತ್ತಿಗಾಗಲೇ ಧಾರೆ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಅವಾಗ ಹನ್ನೊಂದುವರೆ ಆಗಿತ್ತಲ್ಲ, ಧಾರೆ ಎಲ್ಲ ಮುಗ್ದೋಗಿತ್ತು. ಆದರೂ ಪರವಾಗಿಲ್ಲ, ರಿಸೆಪ್ಷನ್ನಿಗೆ ಬಂದ್ವಿ. ಬಂದು ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡು, ಇಲ್ಲಿ ನೋಡಿ ಹುಡುಗ ಹುಡುಗಿ ಇವರು. ರಿಸೆಪ್ಷನ್ ಮುಗಿಸ್ಕೊಂಡು ಇನ್ನೇನು ಮತ್ತೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅಂತ ಕೂತಿದ್ವಿ. ನಮ್ಮ ನೆಂಟರೆಲ್ಲ ಬಂದಿದ್ರಲ್ವ, ನಮಗೆ ಗೊತ್ತಿರೋ ನೆಂಟರೆಲ್ಲ ತುಂಬ ಜನ ಇವರು. ನಮ್ಮ ಅಮ್ಮನ ರಿಲೇಷನ್ ಆಗಿರೋದ್ರಿಂದ ಅವ್ರ ಕಡೆ ತುಂಬ ನೆಂಟರು. ನಮ್ಮ ಅಜ್ಜಿ ನೋಡಿ, ನಮ್ಮ ಅಜ್ಜಿ ಬಂದಿದ್ದರು. ಮತ್ತು ಆರ್ಕೆಸ್ಟ್ರಾ ಎಲ್ಲ ಇತ್ತು, ಚೆನ್ನಾಗಿತ್ತು. ಆರ್ಕೆಸ್ಟ್ರಾ ನೋಡ್ಕೊಂಡು ಕೂತಿದ್ವಿ, ಒಂದಷ್ಟು ಹೊತ್ತು ಕೇಳಿಸ್ಕೊಂಡು ಕೂತಿದ್ವಿ ಆರ್ಕೆಸ್ಟ್ರಾನ. ಅಜ್ಜಿ ನನ್ನ ಜೊತೆ ಮಾತಾಡಿದ್ರು, ಎಲ್ಲ ಕೇಳಿದ್ರು, ಎಷ್ಟೊತ್ತಿಗೆ ಬಂದ್ರಿ, ಹೆಂಗೆ ಬಂದ್ರಿ ಅಂತೆಲ್ಲ ಕೇಳಿ. ನಾನಂದರೆ ನಮ್ಮ ಅಜ್ಜಿಗೆ ಸ್ವಲ್ಪ ಜಾಸ್ತಿ ಪ್ರೀತಿ. ಅಜ್ಜಿಗೆ ಕೇಳ್ತಾರೆ ಜಾಸ್ತಿ ಜಾಸ್ತಿ ನನ್ನ ಇಷ್ಟಪಡೋದು ಅವರು ಅನ್ಕೋ, ನನ್ನ ಮತ್ತು ನನ್ನ ಮಕ್ಕಳನ್ನ ಜಾಸ್ತಿ ಇಷ್ಟಪಡ್ತಾರೆ ಅವರು. ಎಲ್ಲೋದ್ರು ನಮ್ಮ ಕುಮುದ ನಮ್ಮ ಕುಮುದ ಅಂತ. ಇವನಿಗೆ ನೋಡಿ ಕರೆಂಟ್ ಹೋಗ್ಬಿಟ್ಟಿತ್ತು ಅಂತ ಅವರು ಹಾಡೋದೆಲ್ಲ ನಿಲ್ಲಿಸಿದ್ರು. ಇಲ್ಲಿ ಡ್ರೋನ್ ಬಂದಿತ್ತು, ಡ್ರೋನ್ ಕ್ಯಾಮ್ರಾ ನೋಡಿಕೊಂಡು ಅದರಲ್ಲಿ ಬರುತ್ತಲ್ಲ ಗಾಳಿ ತಣ್ಣಗೆ ಬರುತ್ತೆ ಅಂತ ಅದ್ರ ಕೆಳಗಡೆನೇ ನಿಂತ್ಕೊಂಡು ಅದೆಲ್ಲೋಗುತ್ತೆ ಅಲ್ಲೆಲ್ಲ ಹೋಗಿ ಸೆಕೆ ಆರಿಸ್ಕೊತಾ ಇದ್ದ. ಚೆನ್ನಾಗಿ ಚೆನ್ನಾಗಿ ಆಡ್ತಿದ್ರು. ಎಲ್ಲ ಮುಗಿಸ್ಕೊಂಡು ಮಳೆ ಬರುತ್ತೆ ಎಲ್ಲ ಮಳೆ ಸ್ಟಾರ್ಟ್ ಆಗಿದೆ.
ಮತ್ತೆ ಮತ್ತೆ ಇನ್ನೇನು ಊಟಕ್ಕೆ ಹೋಗಲಿಲ್ಲ, ನಾವು ಕೆ ಆರ್ ಪೇಟೆಗೆ ಹೊರಟ್ಬಿಟ್ವಿ. ಹೋಗ್ತೀವಿ ಅಂದ್ಬಿಟ್ಟು ಅಂತೂ ನಾವು ಕೆ ಆರ್ ಪೇಟೆ ಬಸ್ ಹತ್ಕೊಂಡು ಕೂತ್ಕೊಂಡು ನಾವು ಕೆ ಆರ್ ಪೇಟೆಗೆ ನಾವು ಬಂದ್ವಿ. ಫೈನಲಾಗಿ ಕೆ ಆರ್ ಪೇಟೆ ತಲುಪಿ ನಮ್ಮೂರಿಗೆ ಹೋಗ್ಬೇಕಂದ್ರೆ ಆಟೋಗೆ ವೆಯ್ಟ್ ಮಾಡಬೇಕು, ಅದೊಂದು ಬೇಜಾರು. ಇಲ್ಲಿ ವೆಯ್ಟ್ ಮಾಡ್ತಿದ್ದೀವಿ ಆಟೋಗೆ. ಮಳೆ ಇಲ್ಲಿ ತುಂಬ ಮಳೆ ಇತ್ತು. ನಾವು ಬಂದಾಗ ಸದ್ಯಕ್ಕೆ ಸ್ವಲ್ಪ ಕಡಿಮೆ ಆಯಿತು. ಮಳೆ ಮಳೆಯಲ್ಲೇ ಇನ್ನೇನು ಮಾಡೋದು, ಆಟೋದಲ್ಲಿ ಆಟೋಗೆ ವೆಯ್ಟ್ ಮಾಡ್ತಿದ್ವಿ. ಸುಮಾರು ಅರ್ಧ ಗಂಟೆ ಆಟೋಗೆ ವೆಯ್ಟ್ ಮಾಡಿದ್ವಿ. ಯಾವಾಗಲೂ ಗಾಡೀಲಿ ಹೋಗ್ಬಿಡ್ತೀವಲ್ವಾ, ಒಂದೊಂದು ಸರಿ ಆಟೋಗೆ ಹೋಗಬೇಕು ಅಂದರೆ ಆಟೋಗೆ ಕಾಯಬೇಕಲ್ಲ ಅಂತ ಬೇಜಾರಾಗುತ್ತೆ ಅಷ್ಟೆ. ಅಂತೂ ಇನ್ನೇನು ಮಾಡೋದು, ವೆಯ್ಟ್ ಮಾಡಿಕೊಂಡು ಹೋದ್ವಿ. ಇನ್ನು ನಮ್ಮೂರ ಕೆರೆ ನೋಡಿ ಹೋಗ್ತಾ ಇದ್ದೀವಿ ನಮ್ಮೂರಿಗೆ. ಇದು ನಮ್ಮ ಕೆ ಆರ್ ಪೇಟೆ ಕೆರೆ ಇದು, ತುಂಬ ದೊಡ್ಡ ಕೆರೆ ಇದು. ಆವಾಗಿಂದ ಈಗ ಇಡೀ ಕೆ ಆರ್ ಪೇಟೆಗೆ ಇದು ದೊಡ್ಡ ಕೆರೆ. ಯಾವಾಗಲೂ ನೀರೇನು ತುಂಬ ನೀರೆಲ್ಲ ಖಾಲಿ ಆಗ್ಬಿಡಲ್ಲ, ನೀರು ಇದ್ದೇ ಇರುತ್ತೆ ಈ ಕೆರೆಯಲ್ಲಿ. ದೊಡ್ಡ ಕೆರೆ ಅಲ್ವಾ, ಇದ್ರ ಸುತ್ತ ಪಾರ್ಕ್ ಎಲ್ಲ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಆಗಿದೆ. ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಪಾರ್ಕ್ ಆದರೆ ಚೆನ್ನಾಗಿರುತ್ತೆ, ಸುತ್ತ ಓಡಾಡ್ಬಿಟ್ರೆ ಸಾಕು, ಎರಡು ಕಿಲೋಮೀಟ್ರ್ ಓಡಾಡ್ದಂಗೆ ಆಗ್ಬಿಡುತ್ತೆ. ನಮ್ಮೂರಿಗೂ ಕೆ ಆರ್ ಪೇಟೆಗೂ ಎರಡು ಕಿಲೋಮೀಟ್ರ್ ಅಷ್ಟೇ ದೂರ ಇರೋದು. ಈ ಕೆರೆ ಸುತ್ತ ಒಂದು ರೌಂಡ್ ಹಾಕ್ಕೊಂಡ್ರೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಇದು ಕೋಡಿ ಅಂತ ಹೇಳ್ಬಿಟ್ಟು ನಮ್ಮೂರಿಂದ ಮುಂದೆ ಇರೋ ಒಂದು ಚಿಕ್ಕ ಊರು ಕೋಡಿ. ಕೋಡಿಯಿಂದ ಮುಂದೆ ಬರ್ತಾ ಒಂದು ಪೆಟ್ರೋಲ್ ಬಂಕ್ ಇದೆ ನಮ್ಮೂರ ಹತ್ರ, ಹೊಸ್ದಾಗಿರೋ ಪೆಟ್ರೋಲ್ ಬಂಕ್ ಇದು. ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡ್ರು ಆಟೋದವರು. ಈ ಪೆಟ್ರೋಲ್ ಬಂಕಿಂದ ಏನೊಂದು ಅರ್ಧ ಅರ್ಧ ಕಿಲೋಮೀಟ್ರ್ ಇಲ್ಲ, ಇನ್ನೂ ಕಡಿಮೆನೇ ನಮ್ಮೂರು ಇರೋದು. ಅಲ್ಲಿ ಇಳ್ಕೊಂಡು ಸ್ವಲ್ಪ ದೂರ ಇಳ್ಕೊಂಡಾದ್ಮೇಲೆ ನಮ್ಮೂರಿಗೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಒಳಗಡೆಗೆ. ನಾವಿವಾಗ ಇಲ್ಲಿ ಇಳಿದ್ವಿ. ಇನ್ನು ನೋಡಿ, ಇದು ಮೇನ್ ರೋಡ್, ನಾಗಮಂಗಲ ರೋಡ್ ಇದು. ನಮ್ಮೂರು ರೋಡು ಹಿಂಗೆ ಸ್ವಲ್ಪ ಕೆಳಗಡೆ ಡೌನಿಗೆ ಬಂದ್ಬಿಟ್ಟು ನಮ್ಮೂರಿಗೆ ಹೋಗೋ ರೋಡು ಸಿಗೋದು. ಫಸ್ಟ್ ಈ ಊರಿಗೆ ಬೋರ್ಡೇ ಇರಲಿಲ್ಲ, ಬೋರ್ಡ್ ಹಾಕ್ಸೇ ಇರಲಿಲ್ಲ ಬಂಡ್ಬೋಯಿನಹಳ್ಳಿ ಅಂತಂದು. ಇವಾಗ ಮಹದೇಶ್ವರ ದೇವಸ್ಥಾನ ಆಗಿರೋದ್ರಿಂದ ನೇಮ್ ಬೋರ್ಡೆಲ್ಲ ಬಂದಿದೆ, ಆರ್ಚ್ ಎಲ್ಲ ಬಂದಿದೆ. ಮಲೆ ಮಹದೇಶ್ವರ ದೇವಸ್ಥಾನ ಅಂತಂದು ಆರ್ಚ್ ಬಂದಿದೆ ಇಲ್ಲಿ. ಹೋಗ್ತಿದ್ದೀವಿ. ನಮ್ಮೂರು ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಇದೆ ಇಲ್ಲಿಂದ ಒಳಗಡೆ ನಡ್ಕೊಂಡು ಹೋಗೋಕ್ಕೆ. ಅರ್ಧ ಕಿಲೋ ನನ್ನ ಮಗ ಅವ್ರ ಗಾಡೀಲಿ ಹೋಗ್ಬಿಟ್ಟ. ನಮ್ಮೂರವ್ರು ನಮ್ಮ ಮನೆಯವ್ರ ಫ್ರೆಂಡ್ ಯಾರೋ ಬಂದರು ಅಂಥೇಳಿ ಅವ್ರ ಜೊತೆ ಹತ್ತಿಸ್ ಕಳಿಸ್ಬಿಟ್ರು. ಅವನು ಅವ್ರ ಜೊತೆ ಹೋಗ್ಬಿಟ್ಟು ಅಲ್ಲಿ ಊರೊಳಗಡೆ ಇರ್ತಾನೆ. ನಾವು ನಡ್ಕೊಂಡು ಹೋಗ್ತಿದ್ವಿ ನೋಡಿ. ರೋಡ್ ಸೈಡಲ್ಲೆಲ್ಲ ನುಗ್ಗೆ ಗಿಡಗಳು ಹಾಕಿದ್ದಾರೆ, ಎಲೆ ಎಲೆ ಬಳ್ಳಿಗಳು ಅದೆಲ್ಲ ಅಡಿಕೆ ಮರಕ್ಕೆ ಎಲೆ ಬಳ್ಳಿಗಳನ್ನ ಹಬ್ಸಿದ್ದಾರೆ. ಚೆನ್ನಾಗಿದೆ, ತುಂಬ ಇಳುವರಿ ಕೊಡ್ತವವು. ಇಲ್ಲಿ ಇಲ್ಲಿ ಮಧ್ಯದಲ್ಲಿ ಒಂದು ಮದುವೆ ನಡೀತಾ ಇತ್ತು ಆ ಮನೆ ಹತ್ರ. ಮದುವೆ ಮದ್ ನಾಳೆ ಮ ನಾಳೆ ಇಲ್ಲ ನಾಡಿದ್ದು ಮದುವೆ ಇತ್ತು ಅಲ್ಲಿ. ಅಬ್ಬಾ ಅಂತೂ ಇಂತೂ ನಡ್ಕೊಂಡು ನಮ್ಮೂರಿನ ಅರ್ಧ ಭಾಗಕ್ಕೆ ಬಂದ್ವಿ. ಇದೆಲ್ಲ ಜಾಗ ಇರೋದು ಈ ಜಾಗದಲ್ಲಿ ಮಲೆ ಮಹದೇಶ್ವರ ದೇವಸ್ಥಾನದವರು ಈ ಜಾಗನ ತೊಗೊಂಡಿದ್ದಾರೆ. ತೊಗೊಂಡು ಅಲ್ಲಿ ತೋಟ ಎಲ್ಲ ಮಾಡ್ಕೊಂಡಿದ್ದಾರೆ, ಒಳಗಡೆ ದೇವಸ್ಥಾನನೂ ಕಟ್ಟಿಸ್ಕೊಂಡಿದ್ದಾರೆ. ಚೆನ್ನಾಗಿದೆ, ಹೋಗ್ತಾ ಬರ್ತಾ ಇರ್ಬೋದು. ನಮ್ಮೂರಲ್ಲಿ ಒಂದು ದೊಡ್ಡ ದೇವಸ್ಥಾನ, ತುಂಬ ಜನ ಬರ್ತಾರೆ ಸುತ್ತಮುತ್ತ ಹಳ್ಳಿಯವರೆಲ್ಲ. ಈ ಕೆರೆ, ಇದು ಕೆರೆ ರೋಡು, ನಾವು ಊರೊಳಗಡೆಯಿಂದ ಕೆರೆಗೆ ಹೋಗೋ ರೋಡು. ಬಟ್ಟೆ ತೊಳೆಯೋಕ್ಕೆಲ್ಲ ಹೋದರೆ ಈ ರೋಡಿಂದನೇ ಹೋಗ್ತೀವಿ ನಾವು, ಈ ರೋಡಿಂದ. ಫೈನಲಿ ನಮ್ಮೂರಿಗೆ ಹತ್ತಿರ ಹತ್ತಿರ ಬಂದ್ವಿ. ಇನ್ನು ಸ್ವಲ್ಪ ದೂರ ಐ ಸೈಡಾಗಿ ಇಲ್ಲಿ ಇದು ಫಸ್ಟ್ ಮನೆ, ನಮ್ಮೂರಿಗೆ ಒಳಗಡೆ ಬರ್ತಿದ್ದಂಗೆ ಇದು ಫಸ್ಟ್ ಮನೆ. ಮತ್ತಿದು ನೆಕ್ಸ್ಟ್ ಹೋಗ್ತಾ ಇದ್ದೀವಿ ನೋಡಿ. ಇದೇ ನಮ್ಮೂರು. ಈ ತಾರು ಹಾಕ್ದಂಗೆ ಕಿತ್ತೋಗ್ಬಿಟ್ಟಿತ್ತು ನೋಡಿ. ಹೆಂಗೆ ಜೋಡಿಸ್ಕೊಂಡಿದ್ರೆ ಗುದ್ಮೊಟ್ಟೆ ಎಲ್ಲ ಚಳಿಗಾಲಕ್ಕೆ ಬೇಕು ಅಂತ. ನಮ್ಮ ಮಾವ ಅವ್ರ ಈಚೆನೆ ನಮಗೋಸ್ಕರ ಕಾಯ್ಕೊಂಡು ನಿಂತಿದ್ದಾರೆ. ಇದು ನಮ್ಮ ಅಮ್ಮನೂ ಜೋಡಿಸ್ಕೊಂಡಿದೆ ಈ ಸೌದೆನ.